ಸರ್ ನಮಸ್ತೆ.
ನಮಸ್ತೆ.
ಇದನ್ನ ಬೆಳಿಬೇಕು ಅಂತ ಹೇಗೆ ಗೊತ್ತಾಯ್ತು ಸರ್ ನಿಮ್ಮ ಮೆಣಸು ಬೆಳಿಬೇಕು ಅಂತ ಬಯಲುಸೀಮೆ ಪ್ರದೇಶದಲ್ಲಿ?
ನಾವು ಹಿಂಗೆ ಇದು 3 ಎಕರೆ 20 ಗುಂಟೆ ಜಮೀನು.
ಹ್ಞೂ.
ನಾವು 8 ಅಡಿ 8 by 8ಗೆ ಟ್ರಂಚ್ ಓಡಿಸಿದ್ದು ಅಡಿಕೆ ನೆಡೋಣ ಅಂತ.
ಹಾಂ, ಓಕೆ.
ಅಡಿಕೆ ನೆಡೋಣ ಅಂತ ಟ್ರಂಚ್ ಓಡಿಸಿದ್ರೆ ಆ ವರ್ಷ ಸಿಕ್ಕಾಬಿಟ್ಟು 2027ರಲ್ಲಿ, ಅಲ್ಲ 17ರಲ್ಲಿ, ಸಾರಿ 17ರಲ್ಲಿ ಬಿಸಿಲು ಸಿಕ್ಕಾಬಿಟ್ಟೈತು.
ಹ್ಞೂ ಹ್ಞೂ
ನಮ್ಗೆ ಇಲ್ಲಿ ರೋಡಲ್ಲಿ ಓಡಾಡೋರೆಲ್ಲ ಬೇಡಪ್ಪ ನೀನು ಅಡಿಕೆ ನೆಡಬೇಡ, ಬಿಸಿಲಿಗೆ ಮಳೆ ಹೊರ್ಟೋಗ್ಬಿಟ್ರೆ ಅಡಿಕೆ ಹೊರ್ಟೋಯ್ತದೆ ಅಂತ ಹೇಳಿದ್ರು.
ಹ್ಞೂ.
ಅದಕ್ಕೆ ಸುಮ್ಮನೆ ಸಿಲ್ವರ್ ನೆಟ್ಟೆ, ಸಿಲ್ವರ್ ನೆಟ್ ಬಾಳೆ ಹಾಕ್ಬಿಟ್ಟಿದ್ದೆ ಜೊತೆಲಿ.
ಹಾಂ ಹಾಂ
ಒಂದು 2-3 ವರ್ಷ ಆದಮೇಲೆ ಹಿಂಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ಹಳ್ಳಿ ಮೈಸೂರು ಹತ್ರ ಒಬ್ಬರು ಮೋಟ್ನಾಯಕನಹಳ್ಳಿ ಅಂತ ಇತ್ತು, ಅಲ್ಲಿ ಸಿಲ್ವರ್ ಮಾಡಿರೋದು ಬರ್ತಾಯಿತ್ತು ಯೂಟ್ಯೂಬಲ್ಲಿ ನೋಡಿದಾಗ.
ಹಾಂ. ಹ್ಞೂ.
ಅಲ್ಲೋಗಿ ನೋಡ್ಕೊಬಂದು ಆಮೇಲೆ ನಾನು ಯಾಕೆ ಮಾಡಬಾರ್ದು ಅಂತ ಮಾಡಿದೆ.
ಓಕೆ, ಸಿಲ್ವರ್ ಹಾಕಿ ಎಷ್ಟು ವರ್ಷಕ್ಕೆ ಮೆಣಸು ಹಾಕಿದ್ರಿ ಸರ್?
ಸರ್ ಸಿಲ್ವರ್ ಹಾಕಿ 3 ವರ್ಷಕ್ಕೆ ಮೆಣಸು ಹಾಕಿದೆ.
ಓಕೆ, ಒಂದು ಗಿಡದಿಂದ ಒಂದು ಗಿಡಕ್ಕೆ 8, ಸಾಲಿಂದ ಸಾಲಿಗೆ 8.
8 ಸಾಲಿಗೆ 8.
ಟ್ಯಾಕ್ಟ್ರು ಹೋಗುತ್ತಾ ಸರ್ ಇದರಲ್ಲಿ?
ಟ್ರ್ಯಾಕ್ಟ್ರ್ ಹೋಗಲ್ಲ, ಚಿಕ್ಕ ಮಿನಿ ಟ್ರ್ಯಾಕ್ಟ್ರ್ ಹೋಗುತ್ತೆ, ದೊಡ್ಡ ಟ್ರ್ಯಾಕ್ಟ್ರ್ ಹೋಗಲ್ಲ.
ಓಕೆ ಓಕೆ. ಟ್ಯಾಕ್ಟ್ರು ಹೋಗ್ಬೇಕಂದ್ರೆ ಇವಾಗ ರೈತರು ಎಷ್ಟಕ್ಕೆ ಎಷ್ಟು ಬಿಟ್ಕೋಬೇಕಾಗುತ್ತೆ sir?
12 by 12 ಮಾಡಬೇಕು, 12 by 12 ಮಾಡಬೇಕು, ಮತ್ತು ಜಿಗ್ ಜಾಗ್ ಮಾಡಬೇಕು.
ಮಿನಿಮಮ್ 12 by 12. ಹಾಂ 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 ಹಾಂ.
ಒಂದು ಗಿಡಕ್ಕೆ ಇನ್ನೊಂದು ಗಿಡ ಸೆಂಟ್ರ್ ಬರ್ಬೇಕು, ಆ ಟೈಪ್ ಮಾಡಬೇಕು. ಜಿಗ್ ಜಾಗ್ ಮಾಡಬೇಕು, ಮಿನಿ ಟ್ರ್ಯಾಕ್ಟ್ರ್ ಹೋಗುತ್ತೆ.
ಓಕೆ, ಇದರಲ್ಲಾದರೆ ಮಿನಿ ಟ್ಯಾಕ್ಟ್ರ್ ಹೋಗುತ್ತೆ. ಓಕೆ, ಮೆಣಸಿಗೆ ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಸರ್? ಯಾವುದು ಎಷ್ಟು ಡಿಸ್ಟೆನ್ಸ್ ಬೆಸ್ಟು?
12 by 12 ಮಾಡಬೇಕು.
ಏನು ಸರ್ ಅದರಲ್ಲಿ ಲಾಭಗಳು ಇದಕ್ಕಿಂತ ಅದನ್ನು ಕಂಪೇರ್ ಮಾಡಿದ್ರೆ?
ಈ ಬೆಳೆ ಇದು ದೊಡ್ಡದಾಯ್ತಾ ಆಯ್ತಾ ಸ್ಪೇಸ್ ಜಾಸ್ತಿ ಬೇಕಾಗುತ್ತೆ ಸ್ಪೇಸು.
ಹಾಂ ಹಾಂ ಹಾಂ
ಆಗ ಗಿಡಕ್ಕೆ ಟಚ್ ಆಗಿಬಿಟ್ರೆ ಗಾಳಿ ನೀಟಾಗಿ ಆಡಲ್ಲ.
ಹಾಂ
12 ಅಡಿ 12 ಅಡಿ ಆದರೆ ಸ್ಪೇಸ್ ಜಾಸ್ತಿ ಇರುತ್ತೆ, ನೀಟಾಗಿ ಗಾಳಿ ಮತ್ತು ಬೆಳಕು ಎಲ್ಲ ನೀಟ್, ಇಳುವರಿನೂ ಚೆನ್ನಾಗಿ ಬರುತ್ತೆ.
ಹಾಂ. ಇಳುವರಿನೂ ಚೆನ್ನಾಗಿ ಬರುತ್ತೆ ಅವಾಗ. ಓಕೆ
ನಿಮಗೇನು 8 by 8 ತಗೋತಿದ್ದ ಇಳುವರಿ 12 by 12 ಬರುತ್ತೆ.
ಓಕೆ ಸರ್, ಇದು ಗಿಡ ಎಲ್ಲಿಂದ ತೊಗೊಬಂದ್ರಿ ಸರ್ ಮತ್ತು ಇದರ ತಳಿ ಯಾವುದು ಸರ್?
ಇದೆಲ್ಲ ಪನ್ನೀರ್ 1.
ಹಾಂ.
ನಾವು ಇದನ್ನು ಸಕಲೇಶ್ವರದ ಹತ್ರ ವಂಕರಳ್ಳಿ ಅಂತ ಐತೆ, ಅಲ್ಲಿಂದ ತಗೊಂಬಂದಿದ್ದು.
ಹ್ಞೂ. ಓಕೆ, ಪ್ಲ್ಯಾಂಟ್ ಇದು ಉಣದ ಮೇಲೆ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಯಿತು ಸರ್?
ನಮ್ಮ ಅದೃಷ್ಟ 3 ವರ್ಷಕ್ಕೆ ಫಸಲು ಬಂತು.
3 ವರ್ಷಕ್ಕೆ. ಇದು ಎಷ್ಟನೇ ವರ್ಷ ಆಗಿದೆ ಸರ್ ಇವಾಗ?
ಇದು 4ನೇ ವರ್ಷ.
ಇದು 4ನೇ ವರ್ಷ. ಸೊ 3ನೇ ವರ್ಷದಲ್ಲಿ ಎಷ್ಟು ಇಳುವರಿ ತೊಗೊಂಡಿದ್ದೀರಾ ಸರ್?
3ನೇ ವರ್ಷದಲ್ಲಿ ಒಂದು 48ರಿಂದ 50 ಕ್ವಿಂಟಾಲ್ ಬಂದೈತೆ.
48ರಿಂದ 50 ಕ್ವಿಂಟಲ್.
ಹಾಂ,
ಒಂದು ಕ್ವಿಂಟಲ್ ಎಷ್ಟು ಸಿಕ್ಕಿದೆ ಸರ್ ನಿಮಗೆ?
ನಾವು ಏನು ಮಾಡ್ದೋ ಅಂದರೆ ಈ ಸಲ ಒಟ್ಟಿಗೆ ಲಂಸಮ್ ಕೊಟ್ಬಿಟ್ಟಿದ್ದೆವು 29 ಲಕ್ಷಕ್ಕೆ ಕುಯ್ಯೋರಿಗೆ.
ಹ್ಞೂ. ಓಹೋ ಹೋ, ಅರ್ಥ ಆಯ್ತು.
ಅವ್ರಿಗೆ ಟೆಂಡ್ರು ಕೊಟ್ಬಿಟ್ಟಿದ್ದು.
ಹಾಂ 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 ಹಾಂ.
ನಮಗೆ ಇದು ಹೊಸ್ತಲ್ಲ, ಮಾಡೋದು ಗೊತ್ತಿಲ್ವಲ್ಲ, ಅದಕ್ಕೆ ಅವ್ರಿಗೆ ಕೊಟ್ಬಿಟ್ಟಿದ್ದು.
ಓಕೆ, ನೀವೇ
ಆದ್ರ ಹಿಂದಿನ ವರ್ಷ ಒಂದು 3 ಕ್ವಿಂಟಾಲ್ ಸಿಕ್ಕಿತ್ತು ಅಷ್ಟೇ.
ಓಕೆ, ನೀವೇ ಮಾಡ್ತೀನಿ ಅಂದರೆ 2ನೇ ವರ್ಷದಲ್ಲೇ ಫಸಲು ಬಂದಿತ್ತು.
ಮೂರನೇ ವರ್ಷ, ಎರಡನೇ ವರ್ಷದಲ್ಲಿ ಫಸಲು ಬಂತು, ಒಂದು 3 ಕ್ವಿಂಟಾಲ್ ಸಿಕ್ಕಿತ್ತು ಅಷ್ಟೇ.
ಹಾಂ ಹಾಂ ಹಾಂ.
ಮೂರನೇ ವರ್ಷಕ್ಕೆ ಬಂಪರ್ ಇಳುವರಿ ಬಂತು.
ಓಕೆ, ಇವಾಗ 4ನೇ ವರ್ಷದಲ್ಲಿ ನೀವೇ ಸೇಲ್ ಮಾಡ್ತೀನಿ ಅಂದರೆ ಎಷ್ಟು ಆದಾಯದ ನಿರೀಕ್ಷೆಯಲ್ಲಿದ್ದೀರಾ ಸರ್?
ಈಗ ನಾಲ್ಕನೇ ಈ ಸಲ ಫಸಲು ಕಮ್ಮಿ.
ಹಾಂ ಹಾಂ,
ಈ ಪನ್ನೀರ್ ಒಂದು ಗುಣ ಹೆಂಗೆ ಅಂದರೆ, ಒಂದು ವರ್ಷ ಚೆನ್ನಾಗಿ ಬಿಟ್ಟರೆ ಮತ್ತೆ ಇನ್ನೊಂದು ವರ್ಷ ಕಮ್ಮಿ ಬಿಡುತ್ತೆ ಫಲ.
ಅರ್ಥ ಆಯಿತು.
ಅದು ನೆಕ್ಸ್ಟ್ ಇಯರ್ ಡಬಲ್ ಕೊಟ್ಟು
ಹಾಂ, ಸೊ ನೆಕ್ಸ್ಟ್ ಇಯರ್ ಮತ್ತೆ ನಿಮ್ಗೆ ಜಾಸ್ತಿ ಸಿಗುತ್ತೆ. ಓಕೆ, ಇವಾಗ ಲಾಸ್ಟ್ ಇಯರು ನೀವು ಒಂದೇ ಸಲ ಬಲ್ಕಾಗಿ ಕೊಡದೇ ಇದ್ದಿದ್ರೆ, ಅಂದರೆ ಒಂದು ಟ್ರೇಡರ್ ಕೊಟ್ಟು ನೀವೇ ಸೇಲ್ ಮಾಡಿದ್ರೆ ಎಷ್ಟು ಸಿಗ್ತಿತ್ತು ಸರ್?
ನಾವೇ ಸೇಲ್ ಮಾಡಿದ್ರೆ ಒಂದು 40 ಲಕ್ಷ ಆಗೋದು.
40 ಲಕ್ಷ. ಒಂದು ಎಕರೆಗೆ ಒಂದು ಕನಿಷ್ಠ ಪಕ್ಷ ಒಂದು 10 ಲಕ್ಷ ಸರಾಸರಿ ಸರಾಸರಿ.
10 ಲಕ್ಷ ಆವ್ರೇಜ್.
ಈ ನೆಕ್ಸ್ಟ್ ಇಯರ್ ಎಲ್ಲ ನಿಮ್ಗೆ ಗೊತ್ತಿರೋಂಗೆ ಮೆಣಸು ಮಾರ್ಕೆಟ್ ಯಾವ ರೀತಿ ಇರ್ಬೋದು ಸರ್?
ಸರ್ ಈಗ ಪ್ರೆಸೆಂಟ್ 700 ರೂಪಾಯಿ ಇದ್ದೇ ಐತೆ.
700 ರೂಪಾಯಿ.
ಹಾಂ,
ಓಕೆ, ಇವಾಗ ಒಂದು ಎಕರೆಗೆ ಇವಾಗ ಯಾರೋ ಒಬ್ರು ರೈತರು ಒಂದು ಮೆಣಸು ಬೆಳಿಬೇಕು ಅನ್ಕೊಳ್ತಾರೆ ಅನ್ಕೊಳ್ಳಿ ಸರ್, ಒಂದು ಎಕರೆಗೆ ಎಷ್ಟು ಗಿಡ ಬರುತ್ತೆ ಸರ್?
ಅದೇ 12 by 12 ಮಾಡಿದ್ರೆ 400, 8 by 8 ಮಾಡಿದ್ರೆ 600.
400 ಗಿಡ. ಓಕೆ, 15 by 15 ಮಾಡಿದ್ರೆ ಸರ್?
15 by 15 ಮಾಡಿದ್ರೆ 320, 320, 300,
200 to 3. ಹಾಂ, ಓಕೆ. ಇವಾಗ 12 by 12 ಅಂದರೆ 400 ಗಿಡ ಹಿಡಿಯುತ್ತೆ.
400 ಗಿಡ ಇಡುತ್ತೆ.
ಓಕೆ, 400ರಲ್ಲಿ ಒಂದು ಇದು ಒಂದು ಇವಾಗ ಸಿಲ್ವರು ಅಥವಾ ಮಹಾಗನಿನೋ ಅಥವಾ ಯಾವುದೋ ಒಂದು ಹಾಕೊಳ್ತಾರೆ. ಒಂದಕ್ಕೆ ಎಷ್ಟು ಮೆಣಸು ಗಿಡ ಹಾಕ್ಬೇಕು ಸರ್?
ನಾವೆಲ್ಲ ಒಂದೇ ಬುಟ್ಟಿ ಹಾಕಿದ್ದೀವಿ, ಒಂದೇ ಬುಟ್ಟಿ ಹಾಕಿರೋದು.
ಒಂದೇ. ಓಕೆ.
ಅಂದರೆ ಗಿಡ ನಾವು ಆಯ್ಕೆ ಮಾಡುವಾಗ ಚೆನ್ನಾಗಿರೋದು ಆಯ್ಕೆ ಮಾಡಿ ಮೂರು, ಒಂದು ಬುಟ್ಟಿಲಿ ಮೂರು ಮೂರು ಸ್ಟಿಮ್ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ
ಆ ಮೂರು ಚೆನ್ನಾಗಿದ್ರೆ ಚೆನ್ನಾಗಿ ಬರುತ್ತೆ.
ಅರ್ಥ ಆಯಿತು. ಸೊ ಹಾಂ, ಅರ್ಥ ಆಯಿತು ಸರ್.
ಒಂದೋ ಎರಡೋ ಇದ್ದರೆ ಡಬಲ್ ಹಾಕ್ಬೇಕಾಗತ್ತೆ, ಆಗ ಎರಡು ಬುಟ್ಟಿ ಇಡಬೇಕಾಯ್ತದೆ
ಹಾಂ, ಸೊ 3 ವರ್ಷದಿಂದ ಇದು ಮಾಡ್ಬೋದು. ಒಂದು ಗಿಡದಿಂದ ಎಷ್ಟು ಫಸಲು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್. ಇದು ಕ್ರಮೇಣ ರೋಗ ಇಲ್ಲದೇ ಚೆನ್ನಾಗಿ ಬಳ್ಳಿ ಬಂದ್ಬಿಟ್ರೆ 5-6 ವರ್ಷಕ್ಕೆ ಕಮ್ಮಿ ಅಂದರೆ ಒಣಫಸಲು 10 kg ತೆಗಿಬೋದು ಒಂದು ಗಿಡದಿಂದ, ಒಂದು ಮರದಿಂದ.
ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹಾಂ, ಒಂದು ಇದು ಮರದಿಂದ, ಒಂದು ಗಿಡ ಒಂದು ಮರದಿಂದ ಒಂದಕ್ಕೆ ಹಾಂ ಒಂದು ಆನ್ ಆ್ಯಾವ್ರೇಜ್ 10 kg.
ಜಾಸ್ತಿನೂ ಬರುತ್ತೆ, 10 ಅಂತೂ ಗ್ಯಾರಂಟಿ ತೆಗಿಬೋದು. 10 kg average ತೆಗಿಬೋದು.
10 kg ಅಂತ ಇಟ್ಕೊಂಡ್ರು ಕೂಡ 400, ಇದು 400 ಗಿಡಗಳು ಬರ್ತಾವಲ್ಲ, 12ಕ್ಕೆ 12 ಹಾಕೊಂಡ್ರು ಹಾಂ 40 ಕ್ವಿಂಟಾಲು.
ಹಾಂ, 400ಕ್ಕೆ 400, 40 ಕ್ವಿಂಟಾಲು, 40 ಕ್ವಿಂಟಾಲ್ ಬೆಳಿಬೋದು. ಹಾಂ,
ಸೊ ಒಂದು ಎಕರೆ ಕನಿಷ್ಠ ಪಕ್ಷ ಒಂದು 10 ಲಕ್ಷ.
10 ಲಕ್ಷ ಖರ್ಚು.
ಖರ್ಚು ಏನೇನು ಬರುತ್ತೆ ಸರ್?
ಅದೇ ವರ್ಷಕ್ಕೊಂದ್ಸಲಿ ಮನೆ ಗೊಬ್ಬರ, ಮತ್ತು ಈ ಸಿಲ್ವರ್ ಗಿಡ ಆದರೆ ಟಾಪೆಲ್ಲ ಸವರ್ಸು, ಮರ ಎಲ್ಲ ವರ್ಷ ವರ್ಷ ಕಪಾತ್ ಮಾಡಿಸ್ಬೇಕು.
ಹ್ಞೂ ಹಾಂ ಹಾಂ
ಮತ್ತು ಇದು ಏನು, ನಾವು ಇದುವರೆಗೂ ಫುಲ್ಲು ಸಾವಯವ, ಬರೀ ಜೀವಾಮೃತ, ಮನೆ ಗೊಬ್ಬರ ಮತ್ತು ಬೇವಿನ ಹಿಂಡಿ, ಕೆಮಿಕಲ್ ಆಗಿ ಜಿನ್ನು ಮತ್ತು ಬೋರಾನ್ ಕೊಡ್ತಾಯಿದ್ದೀವಿ ಅಷ್ಟೇ.
ಹಾಂ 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 ಹ್ಞೂ ಓಕೆ ಸರ್, ಇದನ್ನ ಕಟಾವು ಮಾಡ್ಕೊಳ್ಳೋದಕ್ಕೆಲ್ಲ ಈ ರೋಗಗಳಂತ ಯಾವ್ದಾವ್ದು ಬರುತ್ತೆ ಸರ್?
ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ ಇದುವರೆಗೂ. ಅದೇ ಅದು ಮಿಲಿರಿ ಅಂತ ಏನೋ ಬರುತ್ತೆ, ಮತ್ತು ಸರಗ ರೋಗ ಅಂತ ಬರುತ್ತೆ.
ಹಾಂ ಹಾಂ
ಅದೇನು ಸರಗ ರೋಗ ಬಂದ್ಬಿಟ್ರೆ ಒಂದು ಗಿಡಕ್ಕೆ ಬಂದರೆ ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ ಇಡೀ ತೋಟನೇ ಖಾಲಿ ಮಾಡಿಬಿಡ್ತದೆ, ಅದು ನೋಡ್ಕೊಳ್ಳಿಲ್ಲ ಅಂದರೆ.
ಓಕೆ, ಅದನ್ನ ಹೆಂಗೆ ನೋಡ್ಕೊಳ್ಳೋದು ಸರ್ ನಿಮ್ಗೆ ಗೊತ್ತಿರೋಂಗೆ?
ನಮಗೆ ಗೊತ್ತಿರಂಗೆ ನಾವು ಇದುವರೆಗೂ ಏನು ಕೆಮಿಕಲ್ ಮಾಡೇ ಇಲ್ವಲ್ಲ, ನಮ್ದು ಯಾವುದೋ ರೋಗ ಬಂದಿಲ್ಲ, ಗೊತ್ತಾಗಿಲ್ಲ ನಮಗೆ.
ಹಾಂ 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 ಸೊ ನಿಮ್ಮ ಪ್ರಕಾರ ಕೆಮಿಕಲ್ ಮಾಡೋದ್ರಿಂದ ಜಾಸ್ತಿ ಬರೋ ಚಾನ್ಸ್ ಇರುತ್ತೆ.
ಜಾಸ್ತಿ ಬರುತ್ತೆ.
ಓಕೆ, ಸಾವಯವ ಮೇಂಟೈನ್ ಮಾಡಿದ್ರೆ ಯಾವುದು ಪ್ರಾಬ್ಲಮ್ ಬರಲ್ಲ.
ಹಾಂ, ಅದು ಮನೆ ಗೊಬ್ಬರ ಹಾಕ್ಬೇಕಾದ್ರೆ ಏನು ಅಂದರೆ, ನಾವು ಮುಂಚೆ ಎಲ್ಲ ಹೊರಗಡೆಯಿಂದ ತಂದ್ರೂ ಗೊಬ್ಬರನ ಅದನ್ನೊಂದು 2 ತಿಂಗಳು ನಾವು ಸ್ಟಾಕ್ ಮಾಡಿಕೊಂಡು ಅದಕ್ಕೆ ಸೋಡಾಮನಾಸು ಮತ್ತು ಬೋರ ಇದೆಲ್ಲ ಮಿಕ್ಸ್ ಮಾಡಿ
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹಾಂ
ಮತ್ತೊಂದು 2 ತಿಂಗಳೆಲ್ಲ ಕೊಳೆ ಹಾಕಿ ಜೆಟ್ ಹಾಕಿ ಸ್ಪ್ರಿಂಕ್ಲರ್ ಹಾಕಿ ಮಡಿಕೊಂಡು ಒಂದು 2 ತಿಂಗಳಾದಮೇಲೆ ಗಿಡಕ್ಕೆ ಹಾಕ್ಬೇಕು.
ಹಾಂ ಅರ್ಥ ಆಯಿತು.
ಅದರಲ್ಲಿ ಏನೋ ರೋಗ ಕೆಮ್ಮೆ ಇದ್ರೂ ಎಲ್ಲ ಸುತ್ತೋಗ್ಬೇಕಲ್ಲೇ.
ರೋಗ ರೋಜ ಅರ್ಥ ಆಯ್ತು, ಅರ್ಥ ಆಯಿತು ಸರ್.
ಹಾಂ,
ಓಕೆ, ಇವಾಗ ರೈತರು ಯಾರಾದರೂ ಬೆಳಿಬೇಕಂದ್ರೆ ನೀವು ಎಷ್ಟು ಸ್ಪೇಸ್ ರೆಕಮೆಂಡ್ ಮಾಡ್ತೀರಾ sir?
12 by 12.
12 by 12. 8 by 8 ಹಾಕೊಂಡ್ರೆ ಏನೇನು ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ ಗೊತ್ತಿರೋಂಗೆ?
ಹಾಂ, 8 by 8 ಹಾಕೊಂಡ್ರೆ ಅದೇ ನಮ್ಮ ಪ್ರಾಬ್ಲಮ್, ಒಂದು ಗಿಡಕ್ಕೆ ಒಂದು ಗಿಡ ಆಲೆ ಹತ್ರ ಬತ್ತೈತೆ, ಫಸಲು ಕಮ್ಮಿ ಆಗ್ಬಿಡುತ್ತೆ, ಇನ್ನೂ ದಪ್ಪ ಆಗ ನೋಡಿ ಈಗ 4 ವರ್ಷಕ್ಕೆ ಹಿಂಗೈತೆ, ಮುಂದಿನ ವರ್ಷಕ್ಕೆ ಇನ್ನು ಮಲ್ಲು ಹೋಗ್ಬಿಡುತ್ತೆ, ಬಳ್ಳಿ ಬೆಳವಣಿಗೆ ಜಾಸ್ತಿ ಬರುತ್ತಲ್ಲ.
ಹಾಂ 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 ಇನ್ನೊಂದು 2-3 ವರ್ಷ ಆದಮೇಲೆ ಇನ್ನೂ ಹತ್ರ ಬರುತ್ತೆ. ಹಾಂ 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 ಅರ್ಥ ಆಯಿತು.
ಹಾಂ,
ಒಟ್ಟಿನಲ್ಲಿ 12 by 12 ಹಾಕೊಂಡ್ರೆ ಕನಿಷ್ಠ ಪಕ್ಷ ಒಂದು ತಿಂಗಳಿಗೆ 10 ಲಕ್ಷ ಅಂತೂ, ವರ್ಷಕ್ಕೆ, ಸಾರಿ ವರ್ಷಕ್ಕೆ 10 ಲಕ್ಷ.
ವರ್ಷಕ್ಕೆ 10 ಲಕ್ಷ ಅಂತ ನೋಡ್ಬೋದು, ಮಿನಿಮಮ್ ನೋಡ್ಬೋದು
ಓಕೆ, ಒಟ್ಟಾರೆಯಾಗಿ ಏನು ಹೇಳ್ತೀರಾ ಸರ್ ರೈತರಿಗೆ? ಅಂದರೆ ತುಂಬ ಜನ ಏನು ಅನ್ಕೊಂಡಿರ್ತಾರೆ ಅಂದರೆ ಓನ್ಲಿ ಮಲೆನಾಡಲ್ಲಿ ಮಾತ್ರ ಮೆಣಸು ಬೆಳೆಯುತ್ತೆ ಅಂತ ಅನ್ಕೊಂಡಿರ್ತಾರೆ. ಸೊ ನೀವು ಬಯಲುಸೀಮೆಯಲ್ಲಿ ಕೂಡ ಮೆಣಸನ್ನು ಬೆಳೆದಿದ್ದೀರಾ, ನೀವೇನು ಹೇಳ್ತೀರಾ ಸರ್?
ಸರ್. ಇದು ಮಂಡ್ಯದಲ್ಲಿ KR ಪೇಟೆ, ಇದು ಮಳೆ ಆಶ್ರಿತ ಪ್ರದೇಶ ಈ ನಮ್ಮ ಭೂಮಿ.
ಹಾಂ ಹಾಂ ಹಾಂ
ಇಲ್ಲಿ ನಾವು ಬೆಳೆದಿರೋದು ಒಂದು ದಾಖಲೆನೇ.
ಹಾಂ ಹಾಂ
ಮಲೆನಾಡಲ್ಲಿ ಬೆಳೆಯೋಂಥ ಬೆಳೆ ನಾವು ಬೆಳೆದಿರೋದೇ ಒಂದು ದಾಖಲೆ.
ಹಾಂ
ಅದರಲ್ಲೂ ಏನು ಅಂದರೆ, ನಾವು ಭೂಮಿನ ಮೊದಲೇ ಸಮತಟ್ಟು ಮಾಡ್ದೇ ಹೆಂಗೆ ಬೇಕಂಗೆ ನೀರು ಹೊರಟೋಗ್ಬೇಕು ಹೊರಗಡೆ, ನೀರೆಲ್ಲೂ ನಿಲ್ಲಬಾರ್ದು, ಆ ಟೈಪೆಲ್ಲ ರೆಡಿ ಮಾಡ್ಕೊಂಡು ಮಾಡಿರೋದು.
ಹಾಂ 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 ಓಕೆ. ಹಾಂ ಹಾಂ
ಏನು ರೈತರು ಎಲ್ಲ ತಾವು ಬೆಳಿಬೋದು ಮೆಣಸೇನು.
ಹಾಂ
ಎಲ್ಲೂ ಕಾಫಿ ಮೆಣಸು, ಈಗ ನಮ್ಗೆ ಇನ್ನೊಂದು ತೋಟ ಇದೆ 20 ಎಕರೆ, ಅಲ್ಲಿ ಕಾಫಿ, ಜಾಯ್ಕಾಯಿ, ಬಟರ್ ಫ್ರೂಟ್ಸು, ಜಾಯ್ಕಾಯಿ ಒಂದು 300 ಗಿಡ ಮಾಡಿದ್ದೀವಿ ಅಲ್ಲಿ.
ಹಾಂ ಹಾಂ ಹಾಂ. ಓಹೋ ಹೋ, ಕಾಯಿ ಬಿಟ್ಟಿದೆಯಾ ಸರ್ ಆಲ್ರೆಡಿ?
ಆ ಥರ ಎಲ್ಲ ಕಾಯಿ ಬಿಡ್ತೈತೆ.
ಹಾಂ.
ಒಳ್ಳೆ ನಮ್ಗೆ ಇನ್ಕಮ್ ಒಂದು ಗಿಡದಲ್ಲೇ 30,000 ಸಿಗುತ್ತೆ. ಆ ಥರ ಬಿಡುತ್ತೆ. ಒಂದೊಂದು ಗಿಡ 5,000 ಕಾಯಿ ಬಿಡ್ತವೆ, ಆ ಥರ ಮರ ಇದ್ದಾವೆ.
ಓಕೆ. ಹಾಂ
ಅಲ್ಲಿ ಕಾಫಿ, ಕೊಕ್ಕೋ ಅಲ್ಲೆಲ್ಲ ಬೆಳೆದಿದ್ದೀವಿ.
ಹಾಂ. ಅದೆಲ್ಲಿದೆ ಸರ್ ಜಾಗ?
ಅದು ಇಲ್ಲಿಂದ ಒಂದು 7 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು, ಮಂಡ್ಯದಲ್ಲಿ ಇಲ್ಲಿಂದ 7 ಕಿಲೋಮೀಟ್ರ್ ದೂರ ಅಷ್ಟೇ.
ಓ, ಅದು ಮಂಡ್ಯದಲ್ಲೇ. ಹಾಂ
ಇದನ್ನು ಮಟ್ಟಲ್ಲಿ ಈ ಬಯಲುಸೀಮೆಯಲ್ಲಿ ಬೆಳೆದಿರೋದು ಒಂದು ಆಶ್ಚರ್ಯಕರವಾದ ಸಂಗತಿನೇ. ಮತ್ತು ನಮ್ಮ ಅದೃಷ್ಟ ಏನೋ, ಒಂದು ಗಿಡನೂ ನಮಗೆ ಚೆನ್ನಾಗಿ ಬಂದಿದೆ, ಯಾವುದೇ ರೋಗ ಇಲ್ಲ, ಏನಿಲ್ಲ. ಆ ಫುಲ್ ಆಲ್ಮೋಸ್ಟ್ ಅಲ್ಲಿ ಜೀವಾಮೃತ, ಸಾವಯವ ಗೊಬ್ಬರ, ಬರೀ ಇದರ ಎಲ್ಲ ಡ್ರಿಪ್ಪಲ್ಲಿ.
ಹಾಂ. ನೀರು ಯಾವ ರೀತಿ ಕೊಡ್ತೀರಾ ಸರ್? ಎಷ್ಟು ದಿನಕ್ಕೊಂದ್ಸಲ? ಎಷ್ಟು ದಿನಕ್ಕೊಂದ್ಸಲ ಸರ್?
ನಾವು ಇದು 2000 ಗಿಡದಲ್ಲಿ 2 ಬೋರ್ ಇದ್ದಾವೆ.
ಹಾಂ
ಒಂದೊಂದು 1000 ಗಿಡಕ್ಕೆ ಒಂದೊಂದು ಬೋರ್ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಅದ್ರಲ್ಲಿ 500 ಗಿಡಕ್ಕೆ 2 ದಿವಸ ಹೋಗುತ್ತೆ, ಮತ್ತೆ ಆಫ್ ಮಾಡ್ತೀವಿ, ಇನ್ನು 500 ಗಿಡಕ್ಕೆ 2 ದಿವಸ ಹೋಗುತ್ತೆ.
ಹಾಂ.
ಆ ಥರ ಮಾಡಿದ್ವಿ
ಓಕೆ ಓಕೆ. ಕೃಷಿ ಇಲಾಖೆಯವ್ರು ಯಾರಾದರೂ ಬಂದಿದ್ರಾ ಸರ್? ಇದು ಇಲ್ಲಿ ಮಂಡ್ಯ ಕೃಷಿ ಇಲಾಖೆಯವ್ರು ಯಾರಾದರೂ ಬಂದು ಏನಾದರೂ ಹೇಳಿದ್ರಾ ಸರ್?
ಸರ್. ಈಗ
ಹಾಂ.
ಸರ್ಕಾರದ ಅಧಿಕಾರಿಗಳು ಏನೂ ಮಾಹಿತಿ ಕೊಡಲ್ಲ.
ಓಕೆ.
ನಾವು ಮಾಡಿರೋದು ಬಂದು ನೋಡಿ, ಅಲ್ಲಿ ಹೋಗಿ ನೋಡಿ, ಅಲ್ಲಿ ಮಾಡೋರು ತುಂಬ ಚೆನ್ನಾಗಿ ಮಾಡೋರೆ ಅಂತ ಹೇಳ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ. ಅರ್ಥ ಆಯ್ತು.
ಅದರಿಂದ ನಾವು ಅಧಿಕಾರಿಗಳು ನಂಬ್ಕೊಂಡೆ ಅಲ್ಲಿ, ಸರ್ಕಾರ ನಂಬ್ಕೊಂಡೆ ಅಲ್ಲಿ, ನಾವು ರೈತ ಬೆಳೀತಾ ಇರೋದ್ರಿಂದ ನಮ್ಮ ಬದುಕೋಸ್ಕರ ನಾವು ಮಾಡ್ತಾ ಇದೀವಿ ಅಷ್ಟೇ.
ಹಾಂ ಹಾಂ ಹಾಂ
ನಾವು ಇನ್ನೊಬ್ರಿಗೋಸ್ಕರ ಏನು ಮಾಡ್ತಾ ಇಲ್ಲ. ನಮ್ಮ ಬದುಕನ್ನು ಮಾಡೋಕ್ಕೆ ನಾವೇನು ಮೆಂಟಾಲಿಟಿ ಮಾಡ್ಕೊಂಡು ಯಾವ ಥರ ಮಾಡಬೇಕು ಅದನ್ನು.
ಹಾಂ ಸರ್. ಹಾಂ
ಆಮೇಲೆ ಈಗೇನು ಎಲ್ಲ ರೈತರಿಗೂ ಏನು ಅಂದರೆ, ಇವತ್ತು ಹಾಕಿದ್ರೆ ಇನ್ನೊಂದು ತಿಂಗ್ಳಿಗೆ ದುಡ್ಡು ಬಂದ್ಬಿಡ್ಬೇಕು, ಇಲ್ಲ ಇನ್ನು 2 ತಿಂಗ್ಳಿಗೆ ದುಡ್ಡು ಬಂದ್ಬಿಡ್ಬೇಕು, ಆ ಥರ ಬೆಳೆ ಬೆಳೆಯೋಕೆ ಹೋಯ್ತಾ ಇದ್ದಾರೆ.
ಹಾಂ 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 ಹಾಂ
ನಾವೀಗ 6 ವರ್ಷ ಶ್ರಮ ಬಿದ್ದಿದ್ದೀವಿ ಇದನ್ನು ಮಾಡೋಕ್ಕೆ.
ಹಾಂ ಸರ್.
6 ವರ್ಷದಲ್ಲಿ 5 ವರ್ಷ ಬಿಟ್ಟು 6ನೇ ವರ್ಷಕ್ಕೆ ಫಸ್ಲು ಬಂದಿದೆ ನಮಗೆ. ಆ ಥರ ಮನೋಭಾವನೆ ಎಲ್ಲರಿಗೂ ಬೇಕು, ತಡ್ಕೋಬೇಕು ಒಂದೇ.
ಹ್ಞೂ.
ಈಗ ತೋಟಗಾರಿಕೆ ಬೆಳೆನೇ ಅಷ್ಟು, ನೀವು ಯಾವುದೇ ಮಾಡಿದ್ರು 4 ವರ್ಷ 5 ವರ್ಷ ಬೇಕು.
ಹಾಂ ಹಾಂ
ಆ ಥರ ತಡ್ಕೊಂಡು ಮಾಡೋವಂಥ ರೈತರುಗಳು ಮಾಡಿದ್ರೆ, ಇಂಥವೆಲ್ಲ ಮಾಡಿದ್ರೆ ಉಪಯೋಗ.
ಹಾಂ.
ಭತ್ತ ಕಬ್ಬು ಬೆಳೆದ್ರೆ ಬರೀ ಅದೇ ಖರ್ಚು, ಅದೇ ಆಳು.
ಹ್ಞೂ
ಇದನ್ನೆಲ್ಲ ಒಂದ್ಸರಿ ಮಾಡಿದ್ರೆ ನೀವು 10 ವರ್ಷ ಆರಾಮಾಗಿರ್ಬೋದು.
ಹ್ಞೂ.
ಆ ಥರ ಮಾಡಬೇಕು ರೈತರು.
ಓಕೆ. ಒಟ್ಟಾರೆಯಾಗಿ ನನಗೆ ಗೊತ್ತಿರೋಂಗೆ ಮಂಡ್ಯದಲ್ಲಿ ನೀವೇ ಫಸ್ಟ್ ಅನ್ಕೊಳ್ತೀನಲ್ವ ಸರ್?
ಅಲ್ಲ, ಬೆಳೆದಿದ್ದಾರೆ, ಬೆಳೆದ್ರೆ ಜಾಸ್ತಿ ಜಾಸ್ತಿ ಬೆಳೆದಿರೋದು ನಾವು.
ಹಾಂ, ಈ ಕಡೆ.
ಈಗ 10 ಗಿಡ 20 ಗಿಡ 50 ಗಿಡ ಬೆಳೆದವ್ರೆ.
ಹಾಂ ಹಾಂ ಹಾಂ.
ಮತ್ತು ಇಂಥ ಪ್ರದೇಶದಲ್ಲಿ ಇಂಥ ಬರಡು ಭೂಮಿಲಿ ಬೆಳೆದಿರೋದು ನಾವೇ ಜಾಸ್ತಿ, 2000 ಗಿಡ.
ಓಕೆ. ನಿಮ್ಮ ಹೆಸರು ಸರ್? ಇವಾಗ ಯಾರಾದ್ರು ರೈತರು ಇಲ್ಲಿ ನೋಡೋಕೆ ಬರಬೇಕು ಅಂದರೆ ಇದು?
ಸರ್ ನಮ್ಮದು ವಿಠಲಾಪುರ ಅಂತ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಬೂಕನಕೆರೆ ಹೋಬಳಿ.
ಹಾಂ ಹಾಂ. ಓಕೆ. ವಿಠಲಾಪುರದಲ್ಲಿ ಬಂದು ನಿಮ್ಮದು ಈ ಭೂಮಿನ ನೋಡೋಕೆ ಬರ್ಬೇಕಂದ್ರೆ ಏನು ಮಾಡಬೇಕು ಸರ್? ಅದೇ ಇದು ಊರಲ್ಲಿ ಬಂದು ಯಾರನ್ನ ಕೇಳಬೇಕು?
ವಿಠಲಾಪುರ ಸುಬ್ಬೇಗೌಡರು ಅಂತ ಹೇಳಿದ್ರೆ ಯಾರು ತೋರಿಸ್ತಾರೆ ನಿಮಗೆ.
ಓಕೆ
KR ಪೇಟೆಯಲ್ಲಿ ನಿಂತ್ಕೊಂಡು ಸುಬ್ಬೇಗೌಡರು ತೋಟಕ್ಕೆ ಹೋಗ್ಬೇಕು ಅಂದ್ರೆ ರೋಡ್ ತೋರಿಸ್ತಾರೆ. ಆ ಥರ ಮಾಡಿದ್ದೀವಿ ಇಲ್ಲಿ.
ಓಕೆ.
ಹಾಂ,
ಒಟ್ಟಾರೆಯಾಗಿ ಒಟ್ಟಿನಲ್ಲಿ ಚೆನ್ನಾಗಿ ಹೋಗ್ತಿದೆ ಸರ್. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತಷ್ಟು ಆದಾಯ ಇನ್ಕ್ರೀಸ್ ಆಗಲಿ, ಇದೇ ರೀತಿ ಸಾವಯವವಾಗಿ ಮೇಂಟೈನ್ ಮಾಡಿ.
ಆಗಲಿ. ಬೇಕಾದ್ರೆ ನಾನು ಮೊಬೈಲ್ ನಂಬರ್ ಕೊಡ್ತೀನಿ, ಹೇಳ.
ಹಾಂ, ಹೇಳಿ ಸರ್.
ಎರಡು ನಂಬರ್ ಇದೆ, 99010107 ಇದು ನಮ್ಮ ತಂದೆದು.
ಹಾಂ ಹಾಂ ಓಕೆ.
ನಂದು 9741513161. ನಂದು ಸುರೇಶ್ ಗೌಡ ಅಂತ ಬರುತ್ತೆ.
Okay, thank you so much sir.
Thank you sir, thanks.
Thank you.